ನನ್ನ ದಿನ ಸ್ಟಾರ್ಟ್ ಆಗಿದ್ದು ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಬಾಗಿಲನ್ನ ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನೆಕ್ಸ್ಟ್ ತಿಂಡಿ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ನನ್ನ ದಿನ ಹೀಗೆ ಸ್ಟಾರ್ಟ್ ಆಯಿತು. ಫಸ್ಟು ಯಾವಾಗಲೂ ಹೀಗೆ ಇರುತ್ತೆ ಅಂತ ಏನಿಲ್ಲ, ಕೆಲವೊಂದೊಂದು ದಿನ ಸ್ವಲ್ಪ ಲೇಟಾಗಿ ಏನಾದರೂ ಎದ್ದಿದ್ರೆ ಫಸ್ಟು ತಿಂಡಿ ಮಾಡೋಕ್ಕೆ ಹೋಗ್ತೀನಿ, ಆಮೇಲೆ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೋತೀನಿ. ಬಟ್ ಇವತ್ತು ಸ್ವಲ್ಪ ಬೇಗ ಎದ್ದಿದ್ರಿಂದ ಫಸ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಗುಡಿಸಿ ಒರೆಸ್ಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಬರ್ತಾಯಿದ್ದೀನಿ. ನಾನು ಹೇಗೆ ಎದ್ದಿರ್ತೀನಿ ಮತ್ತು ಮನೇಲಿ ಯಾವ ಟೈಮಿಗೆ ಡ್ಯೂಟಿಗೆ ಹೋಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನನ್ನ ಮನೆ ಕೆಲಸಗಳು. ಬೇಗನೆ ಡ್ಯೂಟಿಗೆ ಹೋಗ್ತೀನಿ ಅಂತ ಅಂದರೆ ಫಸ್ಟ್ ಪ್ರಿಫರೆನ್ಸ್ ನಾನು ತಿಂಡಿ ಮಾಡೋಕ್ಕೆ ಕೊಡ್ತೀನಿ, ತಿಂಡಿ ಮಾಡಿ ಅವ್ರನ್ನ ಕಳಿಸ್ಲಿಕ್ಕೆ ಕೊಡ್ತೀನಿ. ಸೆಕೆಂಡ್, ಇಲ್ಲ ನಾನು ಲೇಟಾಗಿ ಹೋಗ್ತೀನಿ ಅಂತ ಅಂದರೆ ಫಸ್ಟ್ ಮನೆ ಕೆಲಸಗಳನ್ನ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ತಿಂಡಿನ ಮಾಡ್ಕೋತೀನಿ. ಸೊ ಎಷ್ಟೊತ್ತಿಗೆ ತಿಂಡಿ ಮಾಡಿದ್ರೂ ನನ್ನ ಮಗಳು ಒಂಬತ್ತು ಗಂಟೆಗೆ ಹೋಗ್ತಾಳೆ, ಅಷ್ಟೊತ್ತಿಗಂತೂ ತಿಂಡಿ ರೆಡಿ ಇರಲೇಬೇಕು. ಸೊ ಇವತ್ತು ಬೆಳಗ್ಗೆನೇ ಫಸ್ಟು ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಟೈಮ್ ಕೂಡ ಇದ್ದಿದ್ದರಿಂದ ನಾನು ಸ್ವಲ್ಪ ಬೇಗ ಎದ್ದಿದ್ದರಿಂದ ಫಸ್ಟು ರಂಗೋಲಿ ಹಾಕಿ ಗುಡಿಸಿ ಒರೆಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡ್ತಾಯಿದ್ದೀನಿ. ಅವರನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆನ ಮಾಡ್ಕೋತೀನಿ. ಸೊ ನಿಮ್ಮ ಜೊತೆ ಸಿಂಪಲ್ಲಾಗಿ ಡೈಲಿ you ಬಿಡುವಂತಹ ಈಸಿಯಾಗಿರುವಂಥ ರಂಗೋಲಿನ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾದಮೇಲೆ ನೆಕ್ಸ್ಟ್ ನಾನು ತಿಂಡಿ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಇವತ್ತು ತಿಂಡಿಗೆ ಪಲಾವ್ ಮತ್ತು ರೈತಾನ ಮಾಡ್ತಾಯಿದ್ದೀನಿ. ಪಲಾವ್ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ ವೆಜಿಟೇಬಲ್ ಪಲಾವ್. ನಮ್ಮನೇಲಿ ಈ ಪಲಾವ್ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಮತ್ತು ತುಂಬ ಈಸಿಯಾಗಿ ಮಾಡ್ಕೋಬಹುದು. ಸಖತ್ ಟೇಸ್ಟಿಯಾಗಿ ಉದುದ್ರಾಗಿ ಬರುತ್ತೆ. ಸೇಮ್ ನೀವು ಹೋಟೆಲಲ್ಲಿ ಏನು ತಿಂತೀರೋ ಅದಕ್ಕಿಂತನೂ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಮಾಡೋದು ಕೂಡ ತುಂಬಾ ಈಸಿ. ನಾನು ತರಕಾರಿಗಳನ್ನ ಕಟ್ ಮಾಡ್ಕೊಳ್ಳೋದೆಲ್ಲ ಯೂಶ್ವಲಿ ಪಲಾವು ಇದನ್ನೆಲ್ಲ ಮಾಡೋದಾದ್ರೆ ನೈಟೇ ಕಟ್ ಮಾಡಿ ಎತ್ತಿಟ್ಕೋತೀನಿ. ಆದರೆ ಇವತ್ತು ಸ್ವಲ್ಪ ಟೈಮ್ ಇತ್ತು ಅಂತ ಮತ್ತು ನೈಟ್ ಟೈಮ್ ಸಾಕಾಗಲಿಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ದರಿಂದ ಟೈಮು ಇತ್ತು, ಹಾಗಾಗಿ ಇವಾಗ ತರಕಾರಿಗಳನ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಇದಕ್ಕೆ ಒಂದು ನಾಲ್ಕು ಈರುಳ್ಳಿನ ತಗೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆನ ಬೇಗ ತೆಗಿಬೇಕು ಅಂದರೆ ಆ ಸೈಡ್ ಈ ಸೈಡ್ ಎರಡೂ ತುದಿನೂ ಕಟ್ ಮಾಡಿಬಿಟ್ಟು ನೀರಲ್ಲಿ ಒಂದು ಐದು ನಿಮಿಷ ನೆನೆ ಹಾಕಿದ್ರೆ ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಳ್ಳೋದು ತುಂಬ ಈಸಿ, ಬೇಗನೆ ಬಿಡಿಸ್ಕೊಳ್ಬೋದು, ಕಷ್ಟ ಆಗೋದಿಲ್ಲ. ಸೊ ಇವಾಗ ನಾನು ಪಲಾವ್ಗೆ ತೊಗೊಂಡಿರೋ ತರಕಾರಿಗಳು ಬೀನ್ಸ್, ಕ್ಯಾರೆಟ್, ನವಿಲುಕೋಸು ಮತ್ತು ಆಲೂಗೆಡ್ಡೆ. ನಿಮ್ಮ ಹತ್ರ ಇನ್ನು ನೀವು ಈ ಬೇರೆ ತರಕಾರಿಗಳನ್ನ ಯೂಸ್ ಮಾಡ್ತೀರಾ ಅಂದರೆ ಮಾಡ್ಕೋಬಹುದು. ಬದನೆಕಾಯಿ ಯೂಸ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಪನ್ನೀರ್ ಕೂಡ ಹಾಕ್ಕೋಬೋದು, ಪನ್ನೀರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ ರೆಸಿಪಿನ ನಾನು ಮುಂದಿನ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನಾನು ಈರುಳ್ಳಿ ಆ ಸೈಡ್ ಈ ಸೈಡ್ ಕಟ್ ಮಾಡಿ ನೀರಲ್ಲಿ ನೆನೆ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಐದು ನಿಮಿಷ ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು, ಅಷ್ಟರಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೊಳ್ಳೋಣ ಅಂತ ಈ ಕಡೆ ಪಲಾವಿಗೆ ಬೇಕಾಗಿರುವಂಥ ತರಕಾರಿಗಳನ್ನ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ, ತುಂಬ ದೊಡ್ಡದಾಗಿ ಕಟ್ ಮಾಡ್ಕೋತೀನಿ ಅಂತ ಎಲ್ಲ ಏನಿಲ್ಲ. ಒಂದು ಮೀಡಿಯಮ್ ಸೈಜಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಈ ಸೈಜಲ್ಲಿ ಎಲ್ಲದಕ್ಕೂ ಇದೇ ಸೈಜಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೋತೀನಿ. ತುಂಬ ಚಿಕ್ಕದಾಗಿ ತರಕಾರಿಗಳನ್ನ ಕಟ್ ಮಾಡಿಕೊಂಡ್ರೆ ಬಾಯಿಗೇ ಸಿಗೋದಿಲ್ಲ, ಅಷ್ಟೊಂದು ತರಕಾರಿನ ತಿಂತಾ ಇದ್ದೀವಿ ಅಂತ ಫೀಲೇ ಬರೋಲ್ಲ. ನೋಡೋಕೆ ಮಾತ್ರ ಚಿಕ್ಕ ಚಿಕ್ಕದಾಗಿ ಕ್ಯೂಟಾಗಿ ಕಾಣಿಸ್ತಿರುತ್ತೆ, ನೋಡೋಕ್ಕಷ್ಟೇ ಅಲ್ಲ ತಿನ್ನೋಕ್ಕೂ ಚೆನ್ನಾಗಿರ್ಬೇಕಲ್ವ. ಸೊ ಹಾಗಾಗಿ ತರಕಾರಿಗಳನ್ನ ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗೇ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಬೀನ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಈ ಕಡೆ ಕ್ಯಾರೆಟ್ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟು ತುಂಬ ಎಳೆದಿತ್ತು, ಚೆನ್ನಾಗಿತ್ತು ಅಂದರೆ ಅದ್ರ ಮೇಲಿರೋ ಸಿಪ್ಪೆ ತೆಗೆಯೋ ನೆಸೆಸಿಟಿ ಏನು ಇರೋದಿಲ್ಲ. ಆದರೆ ಕ್ಯಾರೆಟ್ ಸ್ವಲ್ಪ ಬಲ್ತಿತ್ತು ಅಂದರೆ ಅದ್ರ ಮೇಲಿರೋ ಸಿಪ್ಪೆನ ತೆಗಿಲೇಬೇಕು, ಇಲ್ಲಾಂದರೆ ಅದು ಕಟ್ ಮಾಡೋಕ್ಕೂ ಚೆನ್ನಾಗಿರಲ್ಲ ಮತ್ತು ಟೇಸ್ಟ್ ಕೂಡ ಬರೋದಿಲ್ಲ. ಸೊ ಹಾಗಾಗಿ ನಾನು ಯೂಶ್ವಲಿ ಕ್ಯಾರೆಟ್ ಹೇಗಿದೆ ಅದ್ರ ಮೇಲೆ ಅದ್ರ ಸಿಪ್ಪೆನ ತೆಗಿಬೇಕು ಬೇಡವೋ ಅಂತ ಡಿಪೆಂಡ್ ಮಾಡ್ಕೋತೀನಿ. ಈ ತರಕಾರಿ ಸ್ವಲ್ಪ ಬಲ್ತಿತ್ತು, ಸೊ ಹಾಗಾಗಿ ಎಳೆದಂತ ಅನ್ನಿಸ್ಲಿಲ್ಲ. ಅದ್ರ ಮೇಲಿರೋ ಸಿಪ್ಪೆನೆಲ್ಲ ಎತ್ಕೊಂಡು ಆಮೇಲೆ ಕ್ಯಾರೆಟ್ನ ಕಟ್ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟ್ ಈ ಥರ ಉದ್ದುದ್ದಾಗಿದ್ರೇ ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ಮಗ ಹೇಗೆ ಅಂದರೆ ಅವನಿಗೆ ಅನ್ನದಕ್ಕಿಂತ ಜಾಸ್ತಿ ಈ ಥರ ಕಾಳುಗಳಾಗಿರ್ಬೋದು, ಸೊಪ್ಪಾಗಿರ್ಬೋದು, ಈ ಥರ ದೊಡ್ಡ ದೊಡ್ಡದಾಗಿರೋ ಕಟ್ ಮಾಡಿ ಬೇಯಿಸ್ಕೊಟ್ಟಿರುವಂತಹ ತರಕಾರಿಗಳಾಗಿರ್ಬೋದು, ಇದನ್ನೆಲ್ಲ ಜಾಸ್ತಿ ತಿಂತಾನೆ ಅವನು. ಇವಾಗ ನಾನು ಪಲಾವ್ ಏನಾದರೂ ಮಾಡ್ತಿದ್ದೀನಿ ಅಂದರೆ ಆ ಪಲಾವಲ್ಲಿ ಬರೀ ಕಾಳು, ಕಡಲೆ ಬೀಜ, ಬಟಾಣಿ ಕಾಳು ಅಥವಾ ಈ ಥರ ತರಕಾರಿಗಳು ಇದನ್ನೇ ಫಸ್ಟು ಹುಡುಕ್ತಾನೆ ಅವನು. ಎಷ್ಟು ಫೋರ್ಸ್ ಮಾಡಿ ಅದನ್ನ ಎಲ್ಲ ಮಿಕ್ಸ್ ಮಾಡಿ ಒಟ್ಟಿಗೆ ಅನ್ನ ತಿನ್ಸೋಕೆ ಹೋದ್ರೂ ಅವ್ನು ತಿನ್ನೋದಿಲ್ಲ. ಅವನಿಗೆ ಫಸ್ಟು ತರಕಾರಿ ಎಲ್ಲ ತಿನ್ನಿಸ್ಬೇಕು. ಅವ್ನು ಬೇಕಾದರೆ ನೀವು ಬರೀ ಈ ಥರ ದೊಡ್ಡ ದೊಡ್ಡದಾಗಿ ತರಕಾರಿಗಳನ್ನ ಕಟ್ ಮಾಡಿ ಬರೀ ಉಪ್ಪಾಕಿ ಬೇಯಿಸಿ ಕೈಗೆ ಕೊಟ್ಟರು ಸಾಕು, ಇಲ್ಲ ಬಟ್ಲಿಗೆ ಹಾಕ್ಕೊಟ್ರು ಸಾಕು, ಸುಮ್ಮನೆ ಕುತ್ಕೊಂಡು ತಿಂತಾ ಇರ್ತಾನೆ. ಅವನಿಗೆ ಊಟನೇ ಬೇಕಾಗಿರಲ್ಲ. ಸೊ ತರಕಾರಿ ಹಣ್ಣಂದರೆ ತುಂಬಾ ತಿಂತಾನೆ ಅವನು, ತುಂಬ ಚೆನ್ನಾಗಿ ತಿಂತಾನೆ. ಬಟ್ ನನ್ನ ಮಗಳು ಆ ಥರ ಅಲ್ಲ, ಅವಳು ಆಪೋಸಿಟ್ಟು. ಅವಳಿಗೆ ತರಕಾರಿಗಳಂದರೆ ಅಷ್ಟೊಂದು ಇಷ್ಟನೇ ಆಗಿಲ್ಲ, ಬರೀ ಹಣ್ಣುಗಳನ್ನ ಮಾತ್ರ ಇಷ್ಟಪಡ್ತಾಳೆ ಅವಳು. ಸೊ ಇವನು ನನ್ನ ಮಗ ಪರವಾಗಿಲ್ಲ, ತರಕಾರಿಗಳನ್ನೆಲ್ಲ ತುಂಬ ಚೆನ್ನಾಗಿ ತಿಂತಾನೆ. ಅವನು ಅವ್ನ್ದು ಊಟ ತಿಂಡೀಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನನ್ನ ಮಗಳಿಗೆ ಊಟ ತಿಂಡಿ ಮಾಡಿಸೋದೇ ತುಂಬಾ ಕಷ್ಟ. ಸೊ ಇವಾಗ ಆಲೂಗೆಡ್ಡೆನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಾದಮೇಲೆ ನವಿಲು ಕೋಸು ಕೂಡ ನಾನು ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಈ ಪಲಾವ್ಗೆ, ವೆಜಿಟೇಬಲ್ ಪಲಾವ್ಗೆ ನೀವು ಇಂಥದ್ದೇ ತರಕಾರಿಗಳನ್ನ ಹಾಕಬೇಕು ಅಂತ ಏನಿಲ್ಲ, ನಿಮ್ಗೆ ಇಷ್ಟ ಆಗುವಂಥ ತರಕಾರಿಗಳು ಎಲ್ಲದನ್ನೂ ನೀವು ಆ್ಯಡ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಮೊದಲೇ ಹೇಳಿದಾಗೆ ಬದನೆಕಾಯಿ ಯೂಸ್ ಮಾಡ್ಕೋಬಹುದು, ಪನ್ನೀರ್ ಯೂಸ್ ಮಾಡ್ಕೋಬಹುದು. ನಿಮಗೆ ಯಾವ್ಯಾವ ತರಕಾರಿಗಳು ಇಷ್ಟ ಆಗುತ್ತೋ ಅದನ್ನೆಲ್ಲದನ್ನು ಖಂಡಿತವಾಗ್ಲೂ ಪಲಾವ್ಗೆ ಯೂಸ್ ಮಾಡ್ಕೋಬಹುದು. ಬಟ್ ನೀವು ಅಕ್ಕಿನ ಯಾವ ಕ್ವಾಂಟಿಟಿ ಮೇಲೆ ಹಾಕ್ತೀರಾ ಅದ್ರ ಮೇಲೆ ನೀವು ಎಷ್ಟು ತರಕಾರಿನ ಯಾವ್ಯಾವ ತರಕಾರಿನ ಯೂಸ್ ಮಾಡ್ತೀರಾ ಅನ್ನೋದು ಡಿಪೆಂಡ್ ಆಗುತ್ತೆ. ನೀವು ಒಂದು ಪಾವು ಅಕ್ಕಿಲಿ ಪಲಾವ್ ಮಾಡ್ಕೋತೀರಾ ಅಂದಾಗ ಎಲ್ಲ ತರಕಾರಿಗಳನ್ನ ಜಾಸ್ತಿ ಜಾಸ್ತಿ ಹಾಕಿದ್ರೆ ಬರೀ ತರಕಾರಿನೇ ಸಿಗುತ್ತೆ, ಅನ್ನನೇ ಸಿಗೋದಿಲ್ಲ, ಅದು ಕೂಡ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಒಂದು ವೆಜಿಟೇಬಲ್ ಪಲಾವ್ಗಾಗಿರ್ಬೋದು ಅಥವಾ ನಾವು ಏನೇ ತಿಂಡಿ ಮಾಡ್ತೀವಿ ಅಂದ್ರೂ ಅದಕ್ಕೆ ಅಕ್ಕಿ ಅಥವಾ ನಾವು ಹಾಕೋ ಯೂಸ್ ಮಾಡುವಂಥ ಇಂಗ್ರೀಡಿಯೆಂಟ್ಸ್ ಎರಡೂ ಕೂಡ ಸಮ ಪ್ರಮಾಣದಲ್ಲಿದ್ದರೆ ಮಾತ್ರನೇ ಅದು ಚೆನ್ನಾಗಿರುತ್ತೆ. ಬರೀ ತರಕಾರಿ ಜಾಸ್ತಿ ಇದ್ದರೆ ಅದು ಅದನ್ನು ತಿನ್ನೋಕ್ಕಾಗೋದಿಲ್ಲ, ತರಕಾರಿ ಬದಲು ಬರೀ ಅನ್ನನೇ ಜಾಸ್ತಿ ಇದ್ದರೆ ಅದು ಕೂಡ ತಿನ್ನೋಕ್ಕಾಗೋದಿಲ್ಲ. ಎರಡೂ ಒಂದು ಮೀಡಿಯಮ್ ಹದದಲ್ಲಿದ್ದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ ಅಲ್ವಾ. ಇದು ನನ್ನ ಒಪಿನಿಯನ್ನು, ಬಟ್ ಗೊತ್ತಿಲ್ಲ ಬೇರೆಯವ್ರಿಗೆ, ಕೆಲವೊಬ್ಬೊಬ್ರಿಗೆ ಅವ್ರದ್ದು ಅವ್ರದ್ದು ಒಪಿನಿಯನ್ ಇರುತ್ತೆ, ಇಲ್ಲ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಇರುತ್ತೆ. ಕೆಲವೊಬ್ಬೊಬ್ಬರು ತರಕಾರಿಗಳನ್ನ ಜಾಸ್ತಿ ಇಷ್ಟಪಡ್ತಾರೆ, ಅವ್ರಿಗೆ ನಾನು ಹೇಳಿದ ತಪ್ಪು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವ್ರವ್ರ ಒಪಿನಿಯನ್ನು, ನನ್ನ ಒಪಿನಿಯನ್ನ ನಾನು ಹೇಳಿದ್ದೀನಿ. ಸೊ ಇವಾಗ ಎಲ್ಲ ತರಕಾರಿಗಳನ್ನ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದ ಆದಮೇಲೆ ಇವಾಗ ನಾನು ಮಸಾಲೆನ ರುಬ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ನ ತಗೊಂಡು ಮಿಕ್ಸಿ ಜಾರ್ಗೆ ತುರಿದಿಟ್ಕೊಂಡಿರುವಂಥ ಹಸಿ ತೆಂಗಿನ ತುರಿ, ಒಂದು ಅರ್ಧ ಈರುಳ್ಳಿ, ಅಲ್ಲ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಫೈನ್ ಪೇಸ್ಟ್ ಆಗಿ ರುಬ್ಕೊಂಡು ಬನ್ನಿ. ನಿಮಗೆ ಬೇಕು ಅಂದರೆ ಜೀರಿಗೆನ ಯೂಸ್ ಮಾಡ್ಬೋದು, ನಾನು ಹಾಕಿದ್ದೀನಿ, ನಿಮ್ಗೆ ಇಷ್ಟ ಇದ್ದರೆ ನೀವು ಯೂಸ್ ಮಾಡ್ಕೋಬಹುದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನೀವು ಒಗ್ಗರಣೆಯಲ್ಲಿ ಹಾಕ ಹಾಕ್ಬೋದು, ರುಬ್ಬಕ್ಕೇ ಹಾಕಲೇಬೇಕು ಅಂತ ಏನಿಲ್ಲ. ಬಟ್ ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಖಾಲಿ ಆಗಿತ್ತು, ನಾನು ಅದಕ್ಕೆ ರುಬ್ಬೋದಕ್ಕೇ ಸ್ವಲ್ಪ ಶುಂಠಿ ಒಂದು ಇಂಚು, ಬೆಳ್ಳುಳ್ಳಿ ಒಂದು ಐದರಿಂದ ಆರು ಪರ್ಪಷ್ಟು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ನಾನಿವಾಗ ಟೊಮೊಟೊ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಪಲಾವ್ಗೆ ಟೊಮೊಟೊ ಮೇಯ್ನ್ ಇಂಗ್ರೀಡಿಯೆಂಟ್ ಆಗುತ್ತೆ, ಯಾಕಂದರೆ ನಾವು ಇದಕ್ಕೆ ಹುಳಿ ಅಂತ ಯೂಸ್ ಮಾಡೋದು ಟೊಮೊಟೊ ಹಣ್ಣು ಮಾತ್ರ, ಹುಣಸೆಹಣ್ಣೆಲ್ಲ ಹಾಕೋದಿಲ್ವಲ್ಲ. ಸೊ ಹಾಗಾಗಿ ಟೊಮೊಟೊ ಬೇಕಾಗತ್ತೆ ಇದಕ್ಕೆ. ಒಂದು ನೀವು ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಕೂಡ ಜಾಸ್ತಿಯೇ ಇರುತ್ತೆ. ನಂದು ಹುಳಿ ಟೊಮೊಟೊ ಆಗಿರೋದ್ರಿಂದ ನಾನು ಒಂದೇ ಒಂದನ್ನು ತೊಗೊಂಡಿದ್ದೀನಿ. ನೀವು ಜಾಮೂನ್ ಟೊಮೊಟೊ ಆದರೆ ನೀವು ಎರಡು ಯೂಸ್ ಮಾಡ್ಕೋಬೋದು. ನಾನು ರಾತ್ರಿನೇ ಈ ಕಡೆ ಬಟಾಣಿ ಮತ್ತು ಕಡಲೆ ಬೀಜ ಎರಡನ್ನೂ ನೆನೆಸಿದ್ದೆ. ಕಡಲೆ ಬೀಜನ ನೆನೆಸಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಹಾಗಾಗಿ ರಾತ್ರಿನೇ ಎರಡನ್ನೂ ನೆನೆಸಿ ಇಟ್ಟಿದ್ದೆ. ಈಗ ಪಲಾವ್ನ ಹೇಗೆ ಮಾಡೋದು, ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಕುಕ್ಕರ್ನ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ಗೊತ್ತಿರೋ ಹಾಗೆ ನಾನು ಹಿಂದಿನ ವ್ಲಾಗಲ್ಲೆಲ್ಲ ಹೇಳಿರೋ ಹಾಗೆ ನಾನು ಸ್ವಲ್ಪ ತಿಂಡಿಗಳಿಗೆ ಮಾತ್ರ ಎಣ್ಣೆನ ಜಾಸ್ತಿ ಯೂಸ್ ಮಾಡ್ತೀನಿ, ಯಾಕೆಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಗೊತ್ತು. ಎಣ್ಣೆನ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ, ಬಟ್ ಎಣ್ಣೆ ಯೂಸ್ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಪಲಾವು ಮತ್ತು ಈ ಚಿತ್ರಾನ್ನ ಅಥವಾ ವಾಂಗಿಬಾತ್ ಈ ಥರ ಏನಾದರೂ ಮಾಡಿದ್ರೆ ಮಾತ್ರನೇ ಸ್ವಲ್ಪ ಎಣ್ಣೆನ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಇವಾಗ ಅದಕ್ಕೆ ಟೊಮೊಟೊ ಹಾಕ್ಬಿಟ್ಟು ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದ್ದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಹಾಕ್ಬಿಟ್ಟು ಮಸಾಲೆದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಆ ಒಂದು ಅರ್ಧ ಭಾಗದಷ್ಟು ಹಸಿ ಸ್ಮೆಲ್ ಹೋಗಿದೆ ಅನ್ನೋವಾಗ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂತಹ ತರಕಾರಿ, ರಾತ್ರಿನೇ ನಾನು ನೆನೆಸಿಟ್ಕೊಂಡಿರುವಂತಹ ಕಡಲೆ ಬೀಜ ಮತ್ತು ಬಟಾಣಿ ಕಾಳು ಎರಡನ್ನೂ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡ್ತೀನಿ. ಅದ್ರ ಖಾರ ಎಲ್ಲ ಚೆನ್ನಾಗಿ ತರಕಾರಿಗಳಿಗೆ, ಆ ಮಸಾಲೆ ಎಲ್ಲ ಚೆನ್ನಾಗಿ ತರಕಾರಿಗಳಿಗೆ ಹೊಂದ್ಕೋಬೇಕು. ಅಲ್ಲಿವರೆಗೂ ನಾನು ಅದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡ್ತೀನಿ. ಅದು ಹತ್ತು ನಿಮಿಷ ಚೆನ್ನಾಗಿ ಕುದ್ಕೊಳ್ಳೋ ಅಷ್ಟರಲ್ಲಿ ನಾನು ಈ ಕಡೆ ರೈತ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಮೊಸರು ಬಜ್ಜಿಗೆ ನಾನು ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಅದಕ್ಕೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮೊಸರು ಬಜ್ಜಿಗೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅಷ್ಟರಲ್ಲಿ ಆಲ್ರೆಡಿ ಒಂದು ಹತ್ತು ನಿಮಿಷ ಆಗಿಬಿಟ್ಟಿತ್ತು. ಈ ಕಡೆ ಮಸಾಲೆ ಕೂಡ ಚೆನ್ನಾಗಿ ಕುದೀತಾ ಇತ್ತು. ಅದ್ರ ಹಸಿ ಸ್ಮೆಲ್ ಪೂರ್ತಿಯಾಗಿ ಹೊರಟೋಗಿತ್ತು. ಇವಾಗ ನೀವು ಎಷ್ಟು ಅಕ್ಕಿ ತೊಗೊಂಡಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗಿ ನೀರನ್ನ ಹಾಕೋಬೇಕು. ಅಂದರೆ ಎರಡು ಲೋಟ ಅಕ್ಕಿನ ತೊಗೊಂಡಿದ್ರೆ ನಾಲ್ಕು ಲೋಟ ನೀರನ್ನ ಹಾಕೋಬೇಕು. ನಾನು ಯೂಶ್ವಲಿ ಯಾವಾಗಲೂ ಒಂದು ಲೋಟ ಎಕ್ಸ್ಟ್ರಾನೇ ಹಾಕ್ತೀನಿ, ಸ್ವಲ್ಪ ಮೆತ್ತಗಾಗಲಿ, ತುಂಬ ಉದುದ್ರಾಗೋದು ಬೇಡ ಅಂತ. ನಿಮಗೆ ತುಂಬ ಉದುದ್ರಾಗಬೇಕು, ಪರ್ಫೆಕ್ಟಾಗಿ ಹೋಟೆಲಲ್ಲಿ ಹೇಗೆ ಬಂದಿರುತ್ತೋ ಅದೇ ಥರ ಉದ್ರಾಗಿ ಬರಬೇಕು ಅಂದರೆ ನೀವು ಕರೆಕ್ಟಾಗಿ ಎರಡು ಲೋಟಕ್ಕೆ ಎರಡು ಲೋಟ, ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು, ಈ ಥರ ನೀವು ಮೆಷರ್ಮೆಂಟಲ್ಲಿ ತೊಗೊಂಡ್ರೆ ಸೂಪರಾಗಿ ಉದುದ್ರಾಗಿ ನೀವು ಅಂದ್ಕೊಂಡಿರೋ ಥರನೇ ಬರುತ್ತೆ. ನಾನು ಸ್ವಲ್ಪ ಮೆತ್ತಗಾಗಲಿ ಅಂತ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಆ ಎರಡು ಲೋಟ ಅಕ್ಕಿಗೆ ಐದು ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು, ಅಲ್ಲಿವರೆಗೂ ಅಕ್ಕಿನ ಹಾಕ್ಬಾರ್ದು. ಚೆನ್ನಾಗಿ ಕುದಿಯೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತಲ್ವ, ಸೊ ಹಾಗಾಗಿ ಈ ಕಡೆ ಮೊಸರು ಬಜ್ಜಿನ ಪೂರ್ತಿ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಬರ್ತಾಯಿದ್ದೀನಿ.
ನಾನು ಮೊಸರು ಬಜ್ಜಿಗೆ ಟೊಮೊಟೊನ ಯಾವಾಗಲೂ ಯೂಸ್ ಮಾಡ್ತೀನಿ. ನನಗೆ ಟೊಮೊಟೊ ಪರ್ಸ್ನಲಿ ತುಂಬಾ ಇಷ್ಟ. ಅದು ಮೊಸರು ಬಜ್ಜಿಗಾಗಿರ್ಬೋದು ಅಥವಾ ಚುರುಮುರಿಗಾಗಿರ್ಬೋದು, ಇಲ್ಲ ಒಂದು ಹೊರಗಡೆ ಮಸಾಲೆ ಪುರಿ ಪಾನಿಪುರಿ ತಿಂತಾಯಿದ್ದೀವಿ ಅಂದರೆ ನಾನು ಎಕ್ಸ್ಟ್ರಾ ಟೊಮೊಟೊನ ಹಾಕಿಸ್ಕೋತೀನಿ. ರಾ ಟೊಮೊಟೊ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನಾನು ತುಂಬ ಸಿಂಪಲಾಗಿ ಮಾಡ್ಕೋತೀನಿ ಮೊಸರು ಬಜ್ಜಿನ. ಫಸ್ಟು ಮೊಸರನ್ನೇ ಪ್ಯಾಕೆಟಲ್ಲಿ ಚೆನ್ನಾಗಿ ಬದ್ರುಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋಂತಹ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ನೀವು ಒಗ್ಗರಣೆ ಹಾಕೋದಿದ್ರೆ ಹಾಕೋಬೋದು, ಹಾಕಲೇಬೇಕು ಅನ್ನೋ ನೆಸೆಸಿಟಿ ಏನಿಲ್ಲ. ನಾನೇನು ಹಾಕೋದಿಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ, ನೀವು ಬೇಕು ಅಂದರೆ ಹಾಕೋಬೋದು. ಮೊಸರು ಬಜ್ಜಿ ಎಲ್ಲ ಮಾಡಿಟ್ಟಿದ್ದಾದಮೇಲೆ ನಾನು ಈ ಕಡೆ ಕುಕ್ಕರಲ್ಲಿ ನೀರು ಕುದಿಯೋಕೆ ಬಿಟ್ಟಿದ್ವಲ್ಲ, ಅದು ಕೂಡ ಚೆನ್ನಾಗಿ ಕುದೀತಾ ಇತ್ತು. ನಾನು ಇಲ್ಲಿ ಎರಡು ಲೋಟ ಅಕ್ಕಿನ ನೀಟಾಗಿ ತೊಳ್ಕೊಂಡು ಕುಕ್ಕರಲ್ಲಿ ಹಾಕಿ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಕ್ಕತ್ತಾಗಿರುವ ಪಲಾವ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ನನ್ನ ಮಗಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಕಲ್ಲಂಗಡಿ ಹಣ್ಣಿತ್ತು, ಸೊ ಅದನ್ನೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೀರಿಯಸ್ಲಿ ಹಣ್ಣು ತಿನ್ನೋದಕ್ಕಿಂತ ಜಾಸ್ತಿ ಜ್ಯೂಸ್ ಕುಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಬಿಸಿಲಲ್ಲಿ ತುಂಬ ಹೈ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ನಾವು ಹೆಚ್ಚು ಹೆಚ್ಚು ನೀರು ಕುಡಿತಾ ಇರಬೇಕು, ಅಂಬಲಿ ಮಜ್ಜಿಗೆ ಏನಾದ್ರೂ ಕುಡಿತಾನೆ ಇರಬೇಕು, ಇಲ್ಲ ಅಂದರೆ ತುಂಬಾ ಬಾಡಿ ಹೀಟ್ ಆಗುತ್ತೆ. ಸೊ ಬಿಸಿಲಿಗೆ ತಲೆ ಸುತ್ತು ಬರೋದು, ಸುಸ್ತಾಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ ಡಿಹೈಡ್ರೇಷನ್ ಆದರೆ. ಸೊ ಹಾಗಾಗಿ ಹೆಚ್ಚು ನೀರಿನ ಅಂಶ ಯಾವುದಿರುತ್ತೋ ಆ ಥರ ಹಣ್ಣುಗಳನ್ನ ತಿನ್ನೋದಾಗಿರ್ಬೋದು, ನೀರನ್ನ ಕುಡಿಯೋದಾಗಿರ್ಬೋದು, ಮಜ್ಜಿಗೆನ ಕುಡಿಯೋದಾಗಿರ್ಬೋದು, ಈ ಥರ ಮಾಡ್ತಾಯಿದ್ರೆ ಅಥವಾ ರಾಗಿ ಮಾಲ್ಟನ್ನ ಕುಡಿಯೋದಾಗಿರ್ಬೋದು, ಇದೆಲ್ಲ ದೇಹಕ್ಕೆ ತುಂಬ ತಂಪು. ರಾಗಿ ತುಂಬ ತಂಪು ಅಂತ ಹೇಳ್ತಾರೆ. ಸೊ ರಾಗಿನ ಜಾಸ್ತಿ ಈ ಟೈಮಲ್ಲಿ ಯೂಸ್ ಮಾಡಿದ್ರೆ ದೇಹ ಕೂಡ ಹೆಲ್ತಿಯಾಗಿರುತ್ತೆ ಮತ್ತು ತಂಪು ಕೂಡ ಆಗ್ತಾ ಇರುತ್ತೆ. ಸೊ ವಾಟರ್ ಮಿಲನ್ ಇತ್ತು, ಅದನ್ನು ಸ್ನ್ಯಾಕ್ಸಿಗೆ ಅವಳ ಬಾಕ್ಸ್ಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ಆಲ್ರೆಡಿ ಕುಕ್ಕರ್ ವಿಷಲ್ ಕೂಡ ಆಗಿ ತಣ್ಣಗೆ ಕೂಡ ಆಗಿತ್ತು. ಇವಾಗ ಅದನ್ನು ಕಟ್ ಮಾಡಿಬಿಟ್ಟು ಅವಳಿಗೆ ಬಾಕ್ಸಿಗೂ ಹಾಕ್ತಾ ಇದ್ದೀನಿ. ಬಾಕ್ಸಿಗೆಲ್ಲ ಹಾಕಿಟ್ಟಿದ್ದಾದಮೇಲೆ ಅಷ್ಟರಲ್ಲಿ ಆಲ್ರೆಡಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಸೊ ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅವಳಿಗೆ ತಿನ್ನೋಕ್ಕೆ ಪ್ಲೇಟಿಗೆ ಹಾಕ್ಬಿಟ್ಟು ಬಾಕ್ಸಿಗೆ ಸ್ಕೂಲಿಗೆ ಮಧ್ಯಾಹ್ನ ಬಾಕ್ಸಿಗೆ ಕೂಡ ಪಲಾವ್ನೇ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಸೀರಿಯಸ್ಲಿ ನೀವು ನೋಡಿದ್ರೇ ಗೊತ್ತಾಗ್ತಿರುತ್ತೆ ಅದ್ರ ಕಲರು, ಟೆಕ್ಸ್ಚರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಸ್ವಲ್ಪ ಮೆತ್ತಗಾಗಲಿ ಅಂತ ಐದು ಲೋಟ ನೀರು ಹಾಕಿದ್ದೆ, ಆದ್ರೂ ಅದು ಉದುದ್ರೆ ಆಗಿದೆ. ನಾವು ಇಷ್ಟೊಂದು ಉದುದ್ರೂ ತಿನ್ನೋದಿಲ್ಲ, ಯಾಕಂದರೆ ನನ್ನ ಮಗನೂ ತಿನ್ನಬೇಕಲ್ವಾ. ಸೊ ಹಾಗಾಗಿ ನಾನು ಸ್ವಲ್ಪ ಮೆತ್ತಗೆನೇ ಮಾಡ್ಕೋತಾ ಇದ್ದೀನಿ. ಅವನಿಗೆ ಸ್ವಲ್ಪ ಮೆತ್ತಗಿದ್ರೆ ತಿನ್ಸೋಕೆ ಈಸಿ ಆಗುತ್ತೆ ಅಂತ. ಈ ಬಟ್ ಓಕೆ, ತುಂಬ ಮೆತ್ತಗೇನಾಗಿಲ್ಲ, ಸ್ವಲ್ಪ ಉದುದ್ರಾಗೆ ಆಗ್ತಾಯಿತ್ತು. ಬಟ್ ನೀವು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಅಥವಾ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನ ಹಾಕಿ ಮಾಡಿದಾಗ ಪರ್ಫೆಕ್ಟಾಗಿ ಫುಲ್ಲು ಉದುದ್ರಾಗಿ ಬರುತ್ತೆ, ನಿಮ್ಗೆ ಇಷ್ಟ ಆಗಿರೋ ರೀತಿಯೇ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಈ ಪಲಾವ್ ಮಾಡಬೇಕಾದ್ರೆ ಯಾವುದೇ ಥರ ಹೊರ್ಗಡೆಯಿಂದ ಪಲಾವ್ ಪೌಡರ್ ಆಗಿರ್ಬೋದು ಅಥವಾ ಚಕ್ಕೆ ಮೊಗ್ಗು ಇದು ಯಾವುದನ್ನು ಜಾಸ್ತಿ ಯೂಸ್ ಮಾಡಿಲ್ಲ. ಬಟ್ ಸೀರಿಯಸ್ಲಿ ತುಂಬಾ ಚೆನ್ನಾಗಿರುತ್ತೆ.
ನೀವು ಒಂದ್ಸಲ ಈ ಥರ ಟ್ರೈ ಮಾಡಲೇಬೇಕು. ಜಾಸ್ತಿ ಮಸಾಲೆ ಐಟಮ್ ಹಾಕದೆ ಯೂಸ್ ಮಾಡದೆ ಟೇಸ್ಟಿಯಾಗಿ ಪಲಾವ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇವಾಗ ನನ್ನ ಮಗಳಿಗೆ ಬಾಕ್ಸ್ ಕೂಡ ರೆಡಿ ಮಾಡಿ ಅವಳಿಗೆ ಬ್ಯಾಗಿಗೆಲ್ಲ ಹಾಕಿ ಕಳಿಸಿದ್ದಾಯಿತು. ಅವಳನ್ನ ಸ್ಕೂಲಿಗೆ ನಾನೇ ಕರ್ಕೊಂಡೋಗಿ ಕರ್ಕೊಂಡು ಬರಬೇಕು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.